ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮದಿರಿ ಅಂತ ಹೇಳಿ ಅನ್ಕೊತೀನಿ. ಹಂಗೆ ನಾವು ಆರಾಮದೇವಿ ನೋಡ್ರಿ. ಹಂಗೆ ಇವತ್ತು ನೋಡ್ರಿ, ನಮ್ಮದು ಒಂದು ಸ್ಪೆಷಲ್ಲಾಗಿ ಒಂದು ರೆಸಿಪಿನ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಳಕತ್ತೇನಿ ನೋಡ್ರಿ. ಏನಂತ ಹೇಳಿದ್ರೆ, ಇವತ್ತು ರಾತ್ರಿ ಉಳ್ದ ಅನ್ನ ಅಥವಾ ಅನ್ನ ಏನಾದರೂ ಜಾಸ್ತಿ ಮಾಡಿದ್ರಿ ಅಂತಂದ್ರೆ ಈ ರೀತಿಯಾಗಿ ನೀವು ಒಂದು ಇಡ್ಲಿನ ಮಾಡ್ಕೋಬೋದು ನೋಡ್ರಿ, ಮಸ್ತಾಗಿರ್ತಾವೆ. ಏನು ಈಗ ನಾನು ಯಾರಾದರೂ ಮನೆಗೆ ಗೆಸ್ಟ್ ಬಂದಾಗ ನಮ್ಗೆ ಬ್ಯಾಳೆ ಏನು ನೆನೆಸಿಟ್ಟಿಲ್ಲ, ಉದ್ದಿನ ಬೇಳೆ ಏನು ನೆನೆಸಿಟ್ಟಿಲ್ಲ ಅಂದಾಗ, ಅಥವಾ ಅನ್ನ ಏನಾದರೂ ಜಾಸ್ತಿ ಮಾಡಿ ಉಳಿದಿತ್ತು ಅಂದಾಗ ನಾವು ಈ ರೀತಿಯಾಗಿ ಮಾಡಿಕೊಂಡು ಆ ಅನ್ನನೂ ಯೂಸ್ ಆಕ್ಕತಿ. ಆಮೇಲೆ ಏನಾದರೂ ಗೆಸ್ಟ್ ಎಲ್ಲ ಬಂದಾಗ ಸಡನ್ನಾಗಿ ಈ ರೀತಿ ಒಂದು ರೆಸಿಪಿನ ನಾವು ಕ್ವಿಕ್ಕಾಗಿ ಮಾಡ್ಕೋಬೋದು ನೋಡಿರಿ. ಏನಂತ ಹೇಳಿದರೆ, ಇನ್ನು ಈಗ ನಾನು ಏನು ಅನ್ನ ಉಳ್ದಿತ್ತಲ್ರಿ, ಅದನ್ನು ನಾನು ಒಂದು ಬೌಲಿಗೆ ಹಾಕ್ಕೊಂಡು ಈಗ ನೋಡಿರಿ ಅದನ್ನು ಮಿಕ್ಸರ್ ಮಾಡ್ಕೊಂಡೇನಿ. ಮಿಕ್ಸಿಗೆ ಹಾಕ್ಕೊಂಡೆ, ಈ ರೀತಿಯಾಗಿ ಪೇಸ್ಟ್ ಮಾಡ್ಕೊಂಡೇನಿ. ಆಮೇಲೆ ಇನ್ನೂ ಒಂದು ಏನಂತಂದ್ರೆ, ಇದಕ್ಕೆ ನಾನು ಸ್ವಲ್ಪ ನೀರನ್ನ ಕಡಿಮೆ ಹಾಕ್ಕೊಂಡು ರುಬ್ಕೊಂಡೆ ರೀ. ನೀವು ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ರುಬ್ಕೊರಿ. ಆದ್ರೇನು ಹಂಗಂತ ಹೇಳಿ ತೀರಾ ಜಾಸ್ತಿನೂ ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ. ಯಾಕಂತಂದ್ರೆ ಇಡ್ಲಿ ಮಾಡೋ ಥರ ಒಂದು ಹದ ಬರ್ಬೇಕು ರೀ. ಅದನ್ನು ನೋಡಿಕೊಂಡು ನಾವು ಫಸ್ಟ್ ಈ ಅನ್ನನ ರುಬ್ಕೊಳ್ಳುವಾಗ ನೀರನ್ನ ಹಾಕ್ಕೊಂಡು ರುಬ್ಕೋಬೇಕು ನೋಡಿರಿ. ನೋಡಿರಿ, ನಾನು ಯಾವ ಬೌಲಿಂದ ಅನ್ನನ ತಗೊಂಡಿದ್ದೆ ಅಲ್ರಿ, ಈಗ ಅದ ಬೌಲಿಂದನ ರವಾನ ಅದಕ್ಕೆ ಹಾಕ್ಕೊಳಕತ್ತೇನೆ ನೋಡಿರಿ. ಆಮೇಲೆ ಇನ್ನೂ ಒಂದು ಏನಂತಂದ್ರೆ, ರವೆ ಏನೈತಲ್ರಿ, ನೀವು ಇಡ್ಲಿ ನಾವು ಮಾಡ್ತೇವಲ್ರಿ, ಆ ರವಾನೂ ಹಾಕೋಬೋದು. ಇಲ್ಲ ಅಂತಂದ್ರೆ ಸಣ್ಣ ರವೆ, ಬಾಂಬೆ ರವೆ ಅಂತ ಹೇಳ್ತೀವಿ ನಮ್ಮ ಕಡೆ, ಅದನ್ನು ಹಾಕೋಬೋದು. ಆಮೇಲೆ ಇಲ್ಲಿ ನೋಡಿರಿ, ನಾನು ಯಾವ ಬೌಲಿಂದ ರವೆ ಆಮೇಲೆ ಅನ್ನನ ಹಾಕ್ಕೊಂಡೆಲ್ಲ, ಈಗ ಅದರಿಂದನ ನಾನು ಮೊಸರನ್ನು ಇಲ್ಲಿ ನಾನು ತಗೊಂಡು ಹಾಕ್ಕೊಂಡಂಥದ್ದು ನೋಡಿರಿ. ಎಷ್ಟು ಚಲೋ ಆಗಿರ್ತಾವೆ ಇಡ್ಲಿ ಮಾತ್ರ, ಮಸ್ತ್ ಆಕ್ಕವ. ಒಂದ್ಸಲ ನೀವು ಟ್ರೈ ಮಾಡಿ ನೋಡಿರಿ ಅಂತ ಹೇಳ್ತೀನಿ. ಈಗ ಇದನ್ನು ಮೂರೂ ನಾವೇನೈತಲ್ಲ ಚಲೋ ತೆಂಗ ಮಿಕ್ಸ್ ಮಾಡ್ಕೋಬೇಕು ನೋಡಿರಿ. ಫಸ್ಟಿಗೆ ನಾವು ಇದನ್ನು ಏನಂತ ಹೇಳಿದ್ರೆ, ನಾವೇನು ಇದನ್ನು ರಾತ್ರಿ ಎಲ್ಲನೂ ಮಾಡಿ ಇಟ್ಕೋಬೇಕು ಅಂತ ಇಲ್ಲ, ಏನಿಲ್ಲ. ಆವಾಗ ನಾವು ಏನು ಮಾಡ್ತೇವಲ್ಲ, ಮಾಡಬೇಕು ಅಂತ ಬೆಳಿಗ್ಗೆ ನಾವು ಅನ್ಕೊತೇವಲ್ರಿ, ಅವಾಗನ ನಾವು ಫಸ್ಟ್ ಏನಂತ ಹೇಳಿದ್ರೆ ಒಂದು ಅರ್ಧ ಗಂಟೆ ಇದನ್ನು ನೆನೆಯಾಕೆ ಬಿಡ್ಬೇಕು ನೋಡಿರಿ. ಅಷ್ಟು ಸ್ವಲ್ಪ ಟೈಮ್ ಬೇಕು, ಅರ್ಧ ಗಂಟೆ ನೆನೆಸಿಟ್ರೆ ಚಲೋ ಆಗುವಂಥದ್ದು. ಸೊ ಹಾಗಾಗಿ ನಿಮ್ಗೆ ಬೆಳಿಗ್ಗೆ ಅನ್ನ ಇತ್ತು ಅಂಥೇಳಿ ಅಂದ್ರೆ ಚಿತ್ರಾನ್ನ ಮಾಡ್ಕೋಬೇಕು ಅದು ಅಂಥೇಳಿ ಅಂದ್ಕೊಂಡಿರ್ತೀರಲ್ಲ, ಅವಾಗ ಅದ್ರ ಬದಲಾಗಿ ನೀವು ಈ ರೀತಿಯಾಗಿ ಮಾಡಿಕೊಟ್ರೆ ಮನ್ಯಾಗೂ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ಆಮೇಲೆ ಇವಾಗ ಏನಂತಂದ್ರೆ ಸಮ್ಮರ್ ಅಲ್ರಿ, ಈ ಬಿಸಿಲಿಗೆ ಅನ್ನ ಏನಾದರೂ ರಾತ್ರಿ ಅನ್ನ ಉಳಿದಿತ್ತು ಅಂತಂದ್ರೆ ಮಧ್ಯಾಹ್ನವರೆಗೂ ಅದು ತಡೆಯಂಗಿಲ್ಲ ರೀ. ಹಾಗಾಗಿ ನಾವು ಬೆಳಗ್ಗೆನ ಅದನ್ನು ಈ ರೀತಿಯಾಗಿ ಒಂದು ಸ್ಪೆಷಲ್ ಬ್ರೇಕ್ಫಾಸ್ಟ್ ಅಂತ ಹೇಳಿ ನಾವು ಮಾಡಿಕೊಟ್ವಿ ಅಂತಂದ್ರೆ ಅವರು ತಿನ್ನೋರು ಇಷ್ಟಪಟ್ಟು ತಿಂತಾರೆ. ಆಮೇಲೆ ಅಷ್ಟು ಚಲೋನೂ ಆಕ್ಕಾವು ನೋಡಿರಿ. ಸೊ ಹಾಗಾಗಿ ನೀವು ಈ ರೀತಿಯಾಗಿ ಒಂದ್ಸಲ ಟ್ರೈ ಮಾಡಿ ನೋಡಿರಿ ಅಂತ ಹೇಳ್ತೀನಿ. ಇದಕ್ಕೇನು ಜಾಸ್ತಿ ಟೈಮೂ ಬೇಡ ರೀ. ಆರಾಮಾಗಿ ಬೆಳಿಗ್ಗೆ ನೀವು ಅನ್ನ ಉಳಿದಿತ್ತು ಅಂತಂದ ಕೂಡಲೇ ಅದನ್ನ ಏನು ಮಾಡಬೇಕು ಅಂಥೇಳಿ ವಿಚಾರ ಮಾಡಕತ್ತಿದ್ರಿ ಅಂತಂದ್ರೆ ಏನೂ ಇಲ್ಲ ರೀ. ಫಸ್ಟ್ ಅದನ್ನು ಏನು ಎದ್ದ ಕೂಡಲೇ ನೀವು ಫಸ್ಟಿಗೆ ಏನು ಮಾಡಿರಿ ಅಂತಂದ್ರೆ ಅನ್ನನ ಫಸ್ಟ್ ರುಬ್ಬಿ ಅದಕ್ಕೊಂದು ಸ್ವಲ್ಪ ರವೆ, ಅಂದರೆ ಇಡ್ಲಿ ರವೆ ಆಗಲಿ ಇಲ್ಲ ಬಾಂಬೆ ರವೆ ಆಗಲಿ, ಈಗ ಉಪ್ಪಿಟ್ಟು ಮಾಡೋ ಸಣ್ಣ ರವೆ ಇರ್ತೈತಲ್ಲ ಆ ರವೆ ಆಗಲಿ ಹಾಕಿ, ಆಮೇಲೆ ಒಂದು ಸ್ವಲ್ಪ ಮೊಸರು ಹಾಕಿ ಚಲೋ ತೆಂಗ ಅದನ್ನು ನೋಡಿರಿ. ನಾನೊಂದು ಸ್ವಲ್ಪ ಅದಕ್ಕೆ ಉಪ್ಪನ್ನ ಹಾಕ್ಕೊಳಕತ್ತೇನೆ. ಹಂಗೆ ಮತ್ತು ಸೋಡಾ ರೀ, ಅಡ್ಗೆ ಸೋಡಾ ಏನಿರ್ತೈತಲ್ಲ ಅದನ್ನು ನಾವು ಇದಕ್ಕೆ ಹಾಕ್ಕೊಂಡು ಚಲೋ ತೆಂಗ ಕಲಸಿ ಇಟ್ಕೊಂಡ್ಬಿಡ್ಬೇಕು ರೀ. ಒಂದು ಅರ್ಧ ಗಂಟೆ ಕಲಸಿಟ್ಟು ನಾವು ಬಾಕಿ ಕೆಲಸ ಎಲ್ಲ ಮಾಡಿಕೊಂಡು ಆಮೇಲೆ ಬಂದು ನಾವು ಇದನ್ನು ಮಾಡ್ಕೊಂಡ್ರೆ ಭಾಳ ಚಲೋ ಆಗಿರ್ತಾವೆ ನೋಡಿರಿ. ಯಾರೂ ಏನಂತಂದ್ರೆ ಈಗ ಉಳ್ದಿರೋ ಅನ್ನದಿಂದ ಮಾಡೈತಿ ಆ ರೀತಿ ಆಗಲಿ ಅನ್ನುವಂಥದ್ದು ಒಂಚೂರು ಗೊತ್ತಾಗಂಗಿಲ್ಲ. ಸೊ ಏನು ನಾವೀಗ ಉದ್ದಿನ ಬೇಳೆ ಎಲ್ಲ ಹಾಕಿ ನೆನೆಸಿಟ್ಟು ರುಬ್ಬಿ ರಾತ್ರಿ ಎಲ್ಲ ರುಬ್ಬಿ ನೆನೆಸಿಟ್ಟು ಮಾಡಿರ್ತೀವಲ್ಲ ರೀ, ಇಡ್ಲಿ ಮಾಡೋ ರವೆ ಹಾಕಿ ಉದ್ದಿನ ಬೇಳೆ ಎಲ್ಲ ನೆನೆಸಿಟ್ಟು ರಾತ್ರಿ ರುಬ್ಬಿ ಮಾಡಿರ್ತೇವಲ್ಲ, ಅದಕ್ಕಿಂತಲೂ ಜಾಸ್ತಿನ ನನಗಂತೂ ಚಲೋ ಅನ್ನಿಸ್ತಂಥದ್ದು ನೋಡಿರಿ. ಯಾಕಂತಂದ್ರೆ ಅವಾಗ ಒಂದೊಂದು ಟೈಮ್ ಅದು ಹದ ಆಗಲಿ ಅಥವಾ ಉದ್ದಿನ ಬೇಳೆ ಎಷ್ಟು ಹಾಕಬೇಕು ಅಂತ ಗೊತ್ತಾಗ್ಲಾರ್ದಂಗೆ ಜಾಸ್ತಿ ಹಾಕಿದ್ರೂ ಇಡ್ಲಿ ಸರಿ ಆಗಂಗಿಲ್ಲ, ಕಡಿಮೆ ಹಾಕಿದ್ರೂ ಸರಿ ಆಗಂಗಿಲ್ಲ ರೀ ಉದ್ದಿನ ಬೇಳೆ ನೆನೆಸಿ ನಾವೇನು ಹಾಕ್ತೇವಲ್ಲ ಅವಾಗ. ಬಟ್ ಇದನ್ನೇನಿಲ್ಲ ನೋಡಿರಿ, ನನಗೇನು ಎಲ್ಲ ಮೂರೂ ಒಂದೇ ಅಳತೆ ಒಳಗೆ ತೊಗೊಂಡು ಮಾಡಿದ್ದೆಲ್ಲ. ಈ ರೀತಿ ಮಾಡಿದ್ವಿ ಅಂತಂದ್ರೆ ಉದ್ದಿನ ಬೇಳೆ ಹಾಕಿ ಮಾಡಿದಾಗ ಏನಾಗಿರ್ತಾವಲ್ಲ ರೀ ಅದ್ರದ್ದು 200% ಚಲೋ ಅಕ್ಕಾವ ಅಂತಲೇ ಹೇಳ್ತೇನೆ ನೋಡಿರಿ, ಮಸ್ತಾಗಿರ್ತಾವೆ ನೋಡಿರಿ. ನಾನೀಗ ಏನಂತ ಹೇಳಿದ್ರೆ ಇಡ್ಲಿ ಸಟ್ಟಿಗೆ ಎಲ್ಲನೂ ಎಣ್ಣೆನ ಹಚ್ಕೊಂಡು ಈಗ ನಾನು ಇಡ್ಲಿ ಸಟ್ಟಿಗೆ ಅದೇನು ನಾನು ನೆನೆಸಿಟ್ಟಿದ್ದೆ ಅಲ್ರಿ, ಒಂದು ಅರ್ಧ ಗಂಟೆ ಎಲ್ಲನೂ ಕಲಸಿ ಒಂದು ಅರ್ಧ ಗಂಟೆ ಬಿಟ್ಟು ಆಮೇಲೆ ನಾವು ಮಾಡ್ಕೋಬೇಕು ನೋಡಿರಿ ಅಷ್ಟೆ, ಮತ್ತೇನಿಲ್ಲ. ನಾವು ಕಲಸಿಟ್ಟು ಸಾಂಬಾರು ಚಟ್ನಿ ಇದನ್ನು ಮಾಡ್ಕೊಳ್ಳುವಷ್ಟೊತ್ತಿಗೆ ಅಂತಂದ್ರೆ ಒಂದು ಅರ್ಧ ಗಂಟೆ ಆಗೇ ಆಕತ್ರಿ. ಫಸ್ಟ್ ನೀವು ಮಾಡಬೇಕು ಅಂದ್ರೆ ಫಸ್ಟ್ ಅದನ್ನೆಲ್ಲನೂ ಅನ್ನ ಎಲ್ಲ ರುಬ್ಬಿ ಆಮೇಲೆ ರವೆ ಆಮೇಲೆ ಮೊಸರು ಎಲ್ಲ ಹಾಕಿ ಕಲಸಿ ಒಂದು ಬಿಟ್ಟು ನೀವು ಸಾಂಬಾರು ಚಟ್ನಿ ಮಾಡ್ಕೊಳ್ಳೋಷ್ಟೊತ್ತಿಗೆ ಅಷ್ಟು ಟೈಮ್ ತೊಗೊಂಡೇ ತೊಗೊತೈತಿ. ಸೊ ನೀವು ಈ ರೀತಿಯಾಗಿ ಅನ್ನ ಎಲ್ಲ ಉಳಿದಾಗ ಟ್ರೈ ಮಾಡಿರಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗೈತಿ ಅಂಥೇಳಿ ಅನ್ಕೊತೀನಿ. ಸೊ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಹಂಗೆ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ ಅಂತ ಹೇಳ್ತೀನಿ. ಸೊ ನೋಡಿರಿ ಈಗ ಹೆಂಗಾಗ್ಯಾವ, ಇಷ್ಟು ಮಸ್ತಾಗ್ಯಾವಲ್ರಿ ಇಡ್ಲಿ. ಸಿಕ್ಕಾಪಟ್ಟೆ ಈಗ ಉದ್ದಿನ ಬೇಳೆ ಹಾಕಿ ಮಾಡಿದಾಗ ಏನು ಆಗಿರ್ತಾವಲ್ಲ ಅದ್ರದ್ದು 200% ಚಲೋ ಅನಿಸಿದ್ದು ನೋಡಿರಿ ನನಗಂತೂ. ನೀವು ಕೂಡ ಟ್ರೈ ಮಾಡಿರಿ ಅಂತ ಹೇಳ್ತೀನಿ. ಸೊ ಈ ಒಂದು ವಿಡಿಯೋನ ನೋಡಿದಂಥ ಎಲ್ರಿಗೂ thank you so much ಅಂತ ಹೇಳ್ತೀನಿ. ಸೊ ಇಲ್ಲಿಗೆ ನನ್ನ ಒಂದು ಬ್ಲಾಗ್ನ ಮುಗಿಸ್ತೇನೆ. ನೋಡಿದಂಥ ಎಲ್ರಿಗೂ thank you so much. Bye, take care.